ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ದೃಷ್ಟಿ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ದತ್ತನ ಮನೆಯಲ್ಲಿ ನೇತ್ರ ಅವಳು ಅವಳ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ರೂಮಲ್ಲಿ ಬಾಗಿಲು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ದೃಷ್ಟಿ ಅಲ್ಲಿಗೆ ಬರ್ತಾಳೆ. ಬಂದು ಬಾಗಿಲು ತೆಗಿತಾಳೆ. ಆದರೆ ಅವಳ ಫ್ರೆಂಡು ನೋಡಿಬಿಟ್ಟು, ಏನೇ ಇದು, ನಿಮ್ಮ ಮನೆ ಕೆಲಸದವ್ರಿಗೆ ಕಾಮನ್ ಸೆನ್ಸ್ ಕೂಡ ಇಲ್ವಾ, ಪರ್ಮಿಷನ್ ಇಲ್ಲದೆ ಒಳಗಡೆ ಬರ್ತಾರೆ ಅಂತ ಹೇಳಿದ ತಕ್ಷಣ ಆ ನೇತ್ರ, ಹೌದು ಕಣೆ, ನಮ್ಮ ಬ್ರೋ ಇದ್ದಾರಲ್ಲ ಅವರು ತುಂಬ ಸಲಿಗೆ ಕೊಟ್ಬಿಟ್ಟಿದ್ದಾರೆ ಈ ಕೆಲಸದವ್ರಿಗೆಲ್ಲ. ನಿನಗೆ ಗೊತ್ತಲ್ಲ, ಕೆಲಸದವ್ರಿಗೆ ಸ್ವಲ್ಪ ಸಲಿಗೆ ಕೊಟ್ಟರೆ ಅವ್ರು ತಮಗೆ ತಾವೇ ಯಜಮಾನ್ತಿ ಅಂತ ಅಂದ್ಕೊಂಡ್ಬಿಡ್ತಾರೆ. ಏಯ್ ನಡಿಗೆ ಆಚೆ ಇಡಿಯಟ್ ಅಂತ ಹೇಳಿ ಬೈತಾಳೆ. ಅದನ್ನ ನೋಡಿ ಅವಳ ಫ್ರೆಂಡ್ಸ್ ಎಲ್ಲ ನಗ್ತಾ ಇರ್ತಾರೆ. ಆಗ ದೃಷ್ಟಿ, ನೇತ್ರಮ್ಮ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ ಹೇಳಿದ ತಕ್ಷಣ, ಏನೇ ಎಲ್ಲರೂ ನಿಮ್ಮ ನೇತ್ರಮ್ಮ ನೇತ್ರಮ್ಮ ಅಂತ ಹೇಳಿ ಎಲ್ಲರೂ ಅವಳನ್ನು ರೇಗಿಸ್ತಾ ಇರ್ತಾರೆ. ನನ್ನ ಮರ್ಯಾದೆ ತೆಗಿಬೇಕು ಅಂತ ನೀನು ಇಲ್ಲಿಗೆ ಬಂದಿದ್ದೆ ತಾನೆ, ಹೋಗಿ ಆಚೆ ಕಡೆ ಅಂತ ಹೇಳಿ ಬೈತಾಳೆ. ಅದಕ್ಕೆ ನಿನ್ನ ಮುಖ ಕಂಡ್ರೆ ನನಗಾಗಲ್ಲ ಅಂಥೇಳಿ ಬೈದ ತಕ್ಷಣ ಅವಳ ಫ್ರೆಂಡು, ನೇತ್ರ ಕೋಪ ಮಾಡ್ಕೋಬೇಡ ಹಿರೇ, ಇವಳು ಬಂದಮೇಲೆ ಇವಾಗ ಮಜಾ ಶುರುವಾಗಿದೆ, ಅವಳು ಏನು ಹೇಳ್ತಾಳೆ ಅಂತ ಕೇಳಿಸ್ಕೊಳ್ಳೋಣ ಇರು ಅಂತ ಹೇಳಿದ ತಕ್ಷಣ ಸರಿ ಹೇಳು ಅಂಥೇಳಿ ನೇತ್ರ ಕೇಳ್ತಾಳೆ. ನಿಮ್ಮ ನೀವು ನಿಮ್ಮ ಅಣ್ಣನ ನಮ್ಮ ಮನೆಗೆ ಕಳಿಸ್ಕೊಡ್ಬೇಕು ಅಂತ ಒಪ್ಕೋಬೇಕು ಅಂದರೆ ನೀವೇನು ಹೇಳಿದ್ರು ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಏನೋ ನಿಮ್ಮಣ್ಣನ ಇವ್ರ ಮನೆಗೆ ಕಳಿಸ್ಬೇಕೇನೆ, ಇವಳ ಇಂಟೆನ್ಷನ್ನೇ ಸರಿ ಇಲ್ಲ ಅಂತ ಅನಿಸುತ್ತೆ ಅಲ್ವಾ ಅಂಥೇಳಿ ಅವ್ರ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೋತಾ ಇರ್ತಾರೆ. ಆ ನೋಡೆ ನೇತ್ರ, ಏನು ಬೇಕಾದರೂ ಮಾಡ್ತಾಳಂತೆ ಇವಳು, ಏನು ಕೆಲಸ ಮಾಡಿಸ್ತೀಯ ಇವಳ ಕೈನಲ್ಲಿ ಅಂತ ಹೇಳಿದ ತಕ್ಷಣ, ಹೌದಾ, ನಾನು ಏನು ಕೆಲಸ ಹೇಳಿದ್ರು ನೀನು ಮಾಡ್ತೀಯಾ ಅಂತ ಕೇಳ್ತಾಳೆ. ಹೌದು ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಈ ಕಡೆ ಮಾದೇವ ಮತ್ತು ಅವರ ಹೆಂಡತಿ ಇಬ್ಬರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನೇ ಇದೆಲ್ಲ ಅಂತ ಕೇಳಿದ್ರೆ, ನಮ್ಮ ದೃಷ್ಟಿ ದೊಡ್ಡ ಮನೆ ಸೊಸೆ ಆದ್ರಲ್ವಾ, ಅಮ್ಮೋರು ಅವಳಿಗೆ ಅಂತ ಕೆ ಜಿ ಕೆ ಜಿ ಬಂಗಾರನೇ ಹಾಕಿದ್ದಾರೆ, ನಮಗೆಲ್ಲ ಯೋಗ್ಯತೆ ಎಲ್ಲಿದೆ, ಆದರೆ ನಮ್ಮ ಅಳಿಯಂದ್ರಿಗೆ ಒಂದು ಉಂಗುರ ಆದರೂ ಹಾಕಬೇಕಲ್ವಾ ಅಂತ ಕೇಳಿದ ತಕ್ಷಣ ಅವನ ಗಂಡ, ಏ ಏನೇ ಈ ಥರ ಹೇಳ್ತಾ ಇದೀಯ ನೀನು, ಬಂಗಾರದ ಬೆಲೆ ಎಷ್ಟು ಜಾಸ್ತಿ ಆಗಿದೆ, ಗಗನಕ್ಕೆ ಮುಟ್ಟಿದೆ, ನ್ಯಾ ನೀ ನಮ್ಮಂಥ ಬಡವರು ಬಂಗಾರ ಅಂತ ಅನ್ಕೋಬೇಕಷ್ಟೇ ಬಾಯಿನಲ್ಲಿ, ಆದರೆ ತೊಗೊಳಕ್ಕಾಗಲ್ಲ ಅಂತ ಹೇಳ್ತಾಳೆ. ಏ ನಾನೇನು ಹತ್ತು ಇಪ್ಪತ್ತು ಗ್ರಾಮ್ ಚಿನ್ನ ಬೇಕು ಅಂತ ಏನು ಕೇಳಲಿಲ್ಲ, ನಾಲ್ಕು ಗ್ರಾಮ್ ತೊಗೋಬೇಕು ಅಂತ ಹೇಳಿದೆ ಅಷ್ಟೇ, ಆದರೆ ನನ್ನ ಹತ್ರ ಸ್ವಲ್ಪ ದುಡ್ಡೆಲ್ಲ ಕೂಡಿಟ್ಟಿದ್ದೀನಿ, ಆಮೇಲೆ ನೀನು ನನಗೆ ಸಂಬಳ ತೊಗೊಬಂದು ಕೊಡ್ತಾ ಇದ್ದಲ್ಲ ಅದು ಎಲ್ಲ ಇಟ್ಟಿದ್ದೀನಿ, ಅದನ್ನು ಸೇರಿಸಿ ತೊಗೊಬರೋಣ ಅಂತ ಹೇಳಿ ಅವರಮ್ಮ ಹೇಳ್ತಾರೆ. ಈ ಕಡೆ ದೃಷ್ಟಿಗೆ ಹಾಕೊಳ್ಳೋಕ್ಕೆ ಅಂತ ಅವಳು ನೇತ್ರ ಒಂದು ಬಟ್ಟೆ ಕೊಟ್ಟಿರ್ತಾಳೆ. ಅದನ್ನು ಹಾಕ್ಕೊಂಡು ದೃಷ್ಟಿ ಹೊರಗಡೆ ಬರೋದಕ್ಕೂ ಈ ಕಡೆ ದತ್ತ ಮತ್ತು ಬಜರಂಗಿ ಇಬ್ಬರು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಎಲ್ಲ ಫ್ರೆಂಡ್ಸು ಅವಳನ್ನು ನೋಡಿ ರೇಗಿಸ್ತಾ ಇರ್ತಾರೆ. ಇನ್ಮೇಲಿಂದ ಇವಳಿಗೆ ಸೀರೆಗಿಂತ ಇದೇ ಚೆನ್ನಾಗಿ ಕಾಣಿಸುತ್ತೆ ಕಣೆ ಅಂತ ಹೇಳಿ ರೇಗಿಸ್ಬೇಕಾದ್ರೆ ದತ್ತ, ಚೋಟು ಏನು ನಡೀತಾ ಇದೆ ಇಲ್ಲಿ ಅಂತ ಹೇಳಿ ಕೂಗಾಡ್ಕೊಂಡು ದತ್ತ ಒಳಗಡೆ ಬರ್ತಾನೆ. ಅದಕ್ಕೆ ನೇತ್ರ, ನೋಡು ಬ್ರೋ, ನಾನು ನನ್ನ ಫ್ರೆಂಡ್ಸು ಎಲ್ಲರೂ ಬಾಗ್ಲಾಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರೆ ಇವಳು ಬಂದು ನಾನು ಇದೇ ಥರ ಬಟ್ಟೆ ಹಾಕ್ಕೋಬೇಕು ಅಂಥೇಳಿ ತುಂಬ ಹಠ ಮಾಡಿದ್ಲು, ಅದಕ್ಕೆ ನಾನು ಕೊಟ್ಟೆ, ನನ್ನ ಫ್ರೆಂಡ್ಸ್ ಮುಂದೆ ಇವಳಿಗೆ ಅವಮಾನ ಆಗಬಾರ್ದು ಅಂತ ಹೇಳಿ ಕೊಟ್ಟಿದ್ದೀನಿ, ನೋಡು ಬೇಕಾದರೆ ನೋಡೋಣ ಇವಳು ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ಬಜರಂಗಿ, ಸಾಧ್ಯನೇ ಇಲ್ಲ, ಇವಳು ದೃಷ್ಟಿ ಈ ಥರ ಯೋಚನೆ ಮಾಡಲ್ಲ, ಯಾವಾಗಲೂ ಅವಳು ಬೇರೆಯವ್ರ ಬಗ್ಗೆನೇ ಒಳ್ಳೆ ರೀತಿಯಿಂದ ಯೋಚನೆ ಮಾಡ್ತಾಳೆ ಬಿಟ್ಟರೆ ಈ ಥರ ಎಲ್ಲ ಮಾಡಲ್ಲ ಅವಳು ಅಂಥೇಳಿ ಅನ್ಕೋತಾ ಇರ್ತಾನೆ. ಅದಕ್ಕೆ ದತ್ತಾಬಾಯಿ, ನೀನು ಪಾಟೀಲ್ರು ಮನೆ ಸೊಸೆ, ಮ ಗೊತ್ತಲ್ವ ನಿನಗೆ ಈ ಮನೆಯಲ್ಲಿ ಹೇಗಿರಬೇಕು ಅಂತ ಅಮ್ಮ ನಿನಗೆ ಹೇಳಿದಾರೆ ತಾನೇ, ಆ ಮಕ್ಕಳು ಮಕ್ಕಳು ಥರ ಇರಬೇಕು, ದೊಡ್ಡವರು ದೊಡ್ಡವ್ರ ಥರ ಇರಬೇಕು, ಆ ಯಾವುದು ನಿನಗೆ ಸರಿ ಹೋಗಲ್ವೋ ಅದನ್ನೆಲ್ಲ ಯಾವುದೇ ಕೆಲಸಕ್ಕೂ ಮಾಡಿದ್ರೆ ಅವಮಾನನೇ ಆಗೋದು ನಿನಗೆ ಅಂಥೇಳಿ ಬೈತಾನೆ. ನೋಡು, ಚೋಟು ಮತ್ತು ಆ ಫ್ರೆಂಡ್ಸ್ಗೆ ಮೊದಲಿಂದನೂ ಇದೆಲ್ಲ ಅಭ್ಯಾಸ ಆಗಿದೆ, ಹಂಗಾಗಿ ಅವರೆಲ್ಲ ಇದನ್ನೆಲ್ಲ ಹಾಕೋತಾರೆ, ನಿನಗೆ ಇದೆಲ್ಲ ಸರಿ ಹೋಗಲ್ಲ, ಎಲ್ರಿಗೂ ಅವ್ರದ್ದೇ ಆದಂಥ ಘನತೆ ಗೌರವ ಎಲ್ಲನೂ ಇದೆ, ಅದನ್ನು ನೋಡ್ಕೊಂಡು ಹೋಗಬೇಕು. ತಲೆ ಕೆಟ್ಟ ಹಾಗೆ ಉಡುಗೆ ತೊಡುಗೆ ತೊಟ್ಕೊಂಡ್ರೆ ನೀನು ಹಳೆ ದೃಷ್ಟಿನೂ ಅಲ್ಲ, ರಂಗಪ್ಪನ ಇದು ರಂಗಪ್ಪನ ಕೇರಿನೂ ಅಲ್ಲ ಅಂಥೇಳಿ ಅವಳಿಗೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಹೊರಗಡೆ ಹೊರ್ಟೋಗ್ತಾನೆ. ಈ ಕಡೆ ದೃಷ್ಟಿನೂ ಅಳ್ತಾ ಬೇಜಾರು ಮಾಡಿಕೊಂಡು ಹೊರ್ಟೋಗ್ತಾಳೆ. ಕಿಶೋರ್ಗೆ ಒಂದು ಫೋನಲ್ಲಿ ಮೆಸೇಜ್ ಬಂದಿರುತ್ತೆ, ಅದನ್ನು ತೊಗೊಂಡು ಅವನು ಆಟೋದಲ್ಲಿ ಆ ಲೊಕೇಶನ್ ಎಲ್ಲಿದೆ ಆ ಜಾಗಕ್ಕೆ ಬರ್ತಾನೆ. ಅಲ್ಲಿ ಬಂದ ತಕ್ಷಣ ಆಟೋಯಿಂದ ಇಳಿದ್ಬಿಟ್ಟು ಆ ಜಾಗಕ್ಕೆ ಹೋಗಿದ ತಕ್ಷಣ ಶರಾವತಿ ಅಲ್ಲಿಗೆ ಕಾರಲ್ಲಿ ಹಿಂದೆನೇ ಬರ್ತಾಳೆ. ಬಂದ ತಕ್ಷಣ ಅಲ್ಲಿ ಇಳಿದ್ಬಿಟ್ಟು ಹಾಗೆ ಹೇಳ್ತಾಳೆ ಡ್ರೈವರ್ಗೆ, ನೀನು ಸ್ವಲ್ಪ ದೂರ ಹೋಗಿ ನಿಂತ್ಕೋ, ಕಿಶೋರ್ಗೆ ಕಣ್ಣಿಗೆ ಕಾಣಿಸ್ಕೋಬೇಡ ಅಂತ ಹೇಳಿ ಹೊರ್ಟೋಗ್ತಾಳೆ. ಅವಳು ಒಳಗಡೆ ಹೋಗಿ, ಯಾರ್ದಿದು ಮನೆ, ಇಲ್ಲಿಗೆ ಯಾಕೆ ಬಂದಿದ್ದಾನೆ, ಯಾರದು ಹುಡುಗಿ, ನಾನು ಮೆಸೇಜ್ ಅಂತೂ ನೋಡಿದೆ, ಆದರೆ ಹುಡುಗಿ ಯಾರು ಅಂತ ನಂಗೆ ಗೊತ್ತಾಗೇ ಇಲ್ಲ, ಹುಡುಗಿ ಫೋಟೋ ಆದರೂ ಸಿಕ್ಕಿದಿದ್ರೆ ಯಾರು ಅಂತ ನೋಡ್ಬೋದಾಗಿತ್ತಲ್ಲ ಅಂತ ಹೇಳಿ ಅನ್ಕೊತಾಳೆ. ಅಲ್ಲಿ ಒಳಗಡೆ ಹೋದ ತಕ್ಷಣ ಅವನು ಕಿಶೋರು ಒಬ್ಬ ವ್ಯಕ್ತಿ ಹತ್ರ ಮಾತಾಡ್ತಾ ಇರ್ತಾನೆ. ಎಲ್ಲಿ ಹೊರ್ಟೋದ್ಲು ಅವಳು, ನೀನು ನೋಡಬೇಕಲ್ವ, ಹುಷಾರಾಗಿ ನೋಡ್ಕೋಬೇಕು ಅವಳನ್ನು, ಅವಳಿಗೆ ಫಸ್ಟೇ ಬುದ್ಧಿ ಸರಿ ಏನೂ ಇಲ್ಲ, ಅವಳಿಗೆ ಊಟ ತಿಂಡಿ ಅಂತ ಹೇಳಿ ಹೊರಗಡೆ ಹೊರ್ಟೋಗ್ಬಿಟ್ಲಾ ಹೇಗೆ ಅಂತ ಅವನ ಫ್ರೆಂಡನ್ನು ಕೇಳ್ತಾ ಇರ್ತಾನೆ. ಅದನ್ನು ನೋಡಿಕೊಂಡು ಶರಾವತಿ ಅಲ್ಲಿ ಒಂದು ಕಡೆ ಮೂಲೆಯಲ್ಲಿ ಬಚ್ಚಿಟ್ಕೊಂಡಿರ್ತಾಳೆ, ಅವನಿಗೆ ಗೊತ್ತಾಗಬಾರ್ದು ಅಂತ ಹೇಳಿ, ಸರಿ ಒಂದು ಕೆಲಸ ಮಾಡು, ಅವಳು ಹೊರ್ಗಡೆ ಏನಾದರೂ ನನಗೆ ಸಿಕ್ಕಿದ್ರೆ ನೀನು ನನಗೆ ತಕ್ಷಣ ಫೋನ್ ಮಾಡು ಅಂತ ಹೇಳಿ ಅವನು ಅಲ್ಲಿಂದ ಹೊರಟ್ಬಿಡ್ತಾನೆ. ಆದರೆ ಶರಾವತಿ ಆಮೇಲೆ ಆಚೆ ಬಂದು ನಿಂತ್ಕೊಳ್ಳಿ ಒಂದು ನಿಮಿಷ ಅಂತ ಹೇಳಿ ಅವ್ರ ಹುಡುಗನ್ನ ಕರೆದ್ಬಿಟ್ಟು ಕೇಳ್ತಾಳೆ, ಯಾರದು, ಯಾವ ಹುಡುಗಿನ ಅವನು ಹುಡ್ಕೊಂಡು ಬಂದಿದ್ದು ಅಂತ ಕೇಳಿದ ತಕ್ಷಣ ಅವ್ನು ಬಾಯಿ ಬಿಡಲ್ಲ. ಇವಳು ಸ್ವಲ್ಪ ದುಡ್ಡು ಕೊಡ್ತಾಳೆ ಅವನಿಗೆ. ಆ ಕೊಟ್ಟ ತಕ್ಷಣ ಅವನು ಹೇಳಿ ಅಂತ ಹೇಳಿದ ತಕ್ಷಣ, ನಮಗೆ ಯಾವ ಹುಡುಗಿ ಅಂತ ಗೊತ್ತಿಲ್ಲ, ಆದರೆ ನಮಗೆ ಫಂಕ್ಷನಲ್ಲಿ ಅವಳು ತಲೆ ಸುತ್ತ ಬಿದ್ದಿದ್ಲು, ಆಗ ಸಿಕ್ಕಿದ್ದಕ್ಕೆ ಇಲ್ಲಿ ಕರ್ಕೊಬಂದು ಬಿಟ್ಟಿದ್ರು, ಯಾರೋ ಒಬ್ಬರು ಬರ್ತಾರೆ ಅಂತ ಹೇಳಿದ ತಕ್ಷಣ ಇವ್ರು ಬಂದರು ಅಷ್ಟೇ, ನಮಗೆ ಹುಡುಗಿ ಯಾರು ಅಂತ ನಿಜವಾಗ್ಲೂ ಗೊತ್ತಿಲ್ಲ ಅಂತ ಕೇಳ್ತಾರೆ. ಹೋಗಲಿ, ಅವಳದು ಫೋಟೋ ಏನಾದರೂ ಇದೆಯಾ ಅಂತ ಕೇಳಿದ ತಕ್ಷಣ, ಇಲ್ಲ, ನಮ್ಮ ಹತ್ರ ಯಾವ ಫೋಟೋನೂ ಇಲ್ಲ ಅವ್ರದ್ದು ಅಂಥೇಳಿ ಅವನು ಹೊರ್ಟೋಗ್ತಾನೆ. ಈ ಕಡೆ ದೃಷ್ಟಿ ಕೇಳ್ತಾಳೆ, ಅಮ್ಮೋರೇ ನೀವು ನನಗೆ ಹೇಳಿದ್ರಲ್ಲ, ನೀವು ಹೇಳಿದ ಕೆಲಸ ಮಾಡಿದ್ರೆ ನಿಮ್ಮ ಅಣ್ಣನ ಮನೆಗೆ ಕಳಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ರಲ್ಲ, ಈಗ ಕಳಿಸ್ಕೊಡ್ತೀರಾ ಅಂತ ಹೇಳಿ ಕೇಳ್ತಾಳೆ. ಏಯ್, ನನಗೆ ಇವಾಗ ಫಸ್ಟು ತಲೆ ಕೆಟ್ಟಿದೆ, ನೀನು ಸುಮ್ಮನೆ ಇಲ್ಲಿಂದ ಆಚೆ ಹೋಗು, ನಾನು ಆಮೇಲೆ ನಿನಗೆ ಹೇಳ್ತೀನಿ ಅಂತ ಹೇಳಿದ ತಕ್ಷಣ ಈ ಕಡೆ ಬಜರಂಗಿ ಅಂತ ಗೊತ್ತಾಗುತ್ತೆ. ಬಜರಂಗಿ ಯಾಕೆ ನೀನು ಕೋಪ ಮಾಡ್ಕೊಂಡಿದೀಯಾ ಅಂಥೇಳಿ ನೇತ್ರ ಕೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ಸ್ ಎಲ್ಲ, ಓ ಬಜರಂಗಿ ಅಂದರೆ ನೀವೇನಾ, ನಮ್ಗೆ ಗೊತ್ತೇ ಇರಲಿಲ್ಲ, ಇವಳು ಯಾವಾಗಲೂ ಹೇಳ್ತಾ ಇರ್ತಾಳೆ ಬಜರಂಗಿ ತುಂಬ ಸ್ಟ್ರಿಕ್ಟು, ಅವನನ್ನು ಯಾವ ಹುಡುಗಿನೂ ಕೂಡ ಬೀಳ್ಸ್ಕೊಳಕ್ಕಾಗಲ್ಲ, ನಿಮಗೆ ಯಾವ ಥರ ಹುಡುಗಿ ಇರಬೇಕು ಅಂತ ಹೇಳಿ ಯಾವ ಅವಳನ್ನ ತುಂಬ ಎಲ್ಲರೂ ರೇಗಿಸ್ತಾ ಇರ್ತಾರೆ. ಅದಕ್ಕೆ ಅವರು ಎಷ್ಟೇ ಹೇಳಿದ್ರೂ ಅವ್ರು ಕೇಳಲ್ಲ. ಅದಕ್ಕೆ ಬಜರಂಗಿ ಕೋಪ ಬರುತ್ತೆ. ನೀವು ಈ ಮನೆಗೆ ಅತಿಥಿಗಳಾಗಿ ಬಂದಿದ್ದೀರ ಅಷ್ಟೇ, ನೀವು ಅದು ಅತಿಥಿ ಸ್ವೀಕಾರ ಮಾಡಿಕೊಂಡು ನೀವು ಮನೆಗೆ ಹೋಗಬೇಕು, ಈ ಥರ ಎಲ್ಲ ಮಾತಾಡಿದ್ರೆ ನನಗಿಷ್ಟ ಆಗಲ್ಲ, ನೋಡು ನೇತ್ರ, ನನ್ನ ಬಗ್ಗೆ ಬೇರೆ ಎಲ್ಲೋ ನೀನು ಈ ಥರ ಮಾತಾಡಿದ್ರೆ ಸರಿ ಹೋಗಲ್ಲ ಅಂತ ಹೇಳಿ ಬೈತಾನೆ. ಆಮೇಲೆ ದೃಷ್ಟಿ ಹೊರಡ್ಬೇಕಾದ್ರೆ, ನೀವು ಆವಾಗಲೇ ಕೇಳಿದ್ರಲ್ಲ ನನಗೆ ಯಾವ ಥರ ಹುಡುಗಿ ಇಷ್ಟ ಆಗಬೇಕು ಅಂತ ಕೇಳಿದ್ರಲ್ಲ, ನನಗೆ ಕೊಟ್ಟ ಮಾತಿಗೆ ತಪ್ಪಬಾರ್ದು, ಅವಳು ನಡ್ಕೋಬೇಕು, ಹೇಳಿದ ಮಾತಿಗೆ ಸರಿಯಾಗಿ ನಡ್ಕೋಬೇಕು ಅಂಥ ಹುಡುಗಿನೂ ನನಗೆ ಇಷ್ಟ ಆಗುತ್ತೆ ಅಂತ ಹೇಳಿ ದೃಷ್ಟಿ ಪರ ಅವನು ಮಾತಾಡ್ತಾನೆ. ಅಷ್ಟರಲ್ಲಿ ಅವನ ನೇತ್ರ ಕರೆದ್ಬಿಟ್ಟು, ದೃಷ್ಟಿ ನಿಂತ್ಕೋ ಒಂದು ನಿಮಿಷ, ನಾನು ನಿನಗೆ ಆವಾಗಲೇ ಒಂದು ನಿಮಿಷ ಆಮೇಲೆ ಬರಬೇಕು ಅಂತ ಹೇಳಿದ್ನಲ್ಲ, ಅದನ್ನು ಇವಾಗಲೇ ಕ್ಲಿಯರ್ ಮಾಡ್ತೀನಿ ಇರು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು, ನನಗೆ ನನ್ನ ಕಡೆಯಿಂದ ಒಪ್ಪಿಗೆ ಇದೆ, ನಮ್ಮ ಅಣ್ಣ ನಿಮ್ಮ ಮನೆಗೆ ಊಟಕ್ಕೆ ಬರೋಕ್ಕೆ ನಾನು ಒಪ್ಕೊತೀನಿ ಅಂತ ಹೇಳ್ತಾಳೆ. ಆಗ ದೃಷ್ಟಿಗೆ ತುಂಬಾ ಖುಷಿಯಾಗುತ್ತೆ, ಅಂತೂ ಒಬ್ಬರಾದರೂ ಒಪ್ಕೊಂಡಿದ್ದಾರಲ್ಲ ಅಂಥೇಳಿ ಖುಷಿಯಿಂದ ಹೊರಡ್ತಾಳೆ. ಅಲ್ಲಿಗೆ ಬಂದ ತಕ್ಷಣ ಅವನು ಸೈಲೆಂಟ್ ಸಿಗ್ತಾನೆ. ಅಣ್ಣ ಅಣ್ಣ ನಿಂತ್ಕೋ ಒಂದು ನಿಮಿಷ ಅಂತ ಹೇಳಿ ಕೇಳಿದ ತಕ್ಷಣ, ಏನಮ್ಮ ಅಂತ, ನೇತ್ರ ಅಮ್ಮೋರು ನಮ್ಮ ಬಜ್ರ ಅವ್ರ ಅಣ್ಣನ ನಮ್ಮ ಮನೆಗೆ ಕಳಿಸ್ಕೊಡೋಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾಳೆ. ಅಯ್ಯೋ ನಿನಗೆಲ್ಲೋ ಭ್ರಮೆ ಇರಬೇಕು, ನನ್ನ ತಂಗಿಗೆ ಏನೋ ಆಗೋಗಿದೆ ಅಂಥೇಳಿ ಅವನು ತಮಾಷೆ ಮಾಡ್ತಾ ಇರ್ತಾನೆ. ಇಲ್ಲ ಅಣ್ಣ, ನಿಜವಾಗ್ಲೂ ಒಪ್ಕೊಂಡಿದ್ದಾರೆ, ನನ್ನ ಮೇಲೆ ಆಣೆ ಬೇಕಾದರೆ ಅಂತ ಹೇಳ್ತಾಳೆ. ಹೌದಾ, ನಂಗೆ ತುಂಬಾ ಖುಷಿ ಆಯಿತು ಅಂತ ಹೇಳಬೇಕಾದ್ರೆ ಹಿಂದೆ ದತ್ತಾಬಾಯಿ ಬರ್ತಾ ಇರ್ತಾರೆ. ಅವರು ಬಂದು ಈ ಕಡೆ ಏನೋ ಮದ್ಯಪಾನ ಮಾಡೋಕ್ಕೆ ಬರ್ತಾರೆ.
ಇವಳು ಹಿಂದೆ ನಿಧಾನಕ್ಕೆ ಬಂದು, ರೀ ನನಗೆ ನೇತ್ರಮ್ಮ ಅವರು ನೀವು ನಮ್ಮ ಮನೆಗೆ ಬರೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಇವನೇನು ರೆಸ್ಪಾನ್ಸೇ ಮಾಡಲ್ಲ, ಸುಮ್ಮನೆ ಅವಳ ಮುಖ ನೋಡ್ತಾ ಇರ್ತಾನೆ. ಪದೇ ಪದೇ ಎರಡು ಮೂರು ಸಲ ಅವಳು ಒಪ್ಕೊಳ್ಳೋಕ್ಕೆ ಬರೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಿದ ತಕ್ಷಣ ಅದನ್ನು ಎಷ್ಟು ಸಲ ಹೇಳಿಬಿಟ್ಟು ಇಲ್ಲಿ ಕೂಯ್ತಾ ಇದೀಯಾ ಅಂತ ಹೇಳಿ ಬೈತಾಳೆ. ನೀವು ಈ ಥರ ಗುರಾಯಿಸಿದ್ರೆ ನನಗೆ ಭಯ ಆಗಲ್ವಾ, ಅದಕ್ಕೋಸ್ಕರ ನಾನು ಎರಡು ಮೂರು ಸಲ ಹೇಳಿದೆ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಸರಿ ಆಯಿತು, ನಿನಗೆ ಯಾವ ಬಟ್ಟೆ ಹಾಕ್ಕೋಬೇಕು ಯಾವ ಬಟ್ಟೆ ಹಾಕ್ಕೋಬಾರ್ದು ಅಂತ ಗೊತ್ತಿಲ್ವಾ, ನಿನಗೆ ಯಾವುದ್ರಲ್ಲಿ ಚೆನ್ನಾಗಿ ಕಾಣಿಸ್ತೀಯ ಅಂತ ನೀನು ತಿಳ್ಕೊಬೇಕು, ಸಿಕ್ಕ ಸಿಕ್ಕಿದ ಬಟ್ಟೆಗಳೆಲ್ಲ ಹಾಕೋತೀಯಾ ಅಂದ ತಕ್ಷಣ ಇವಳು ಖುಷಿ ಪಡ್ತಾ ಇರ್ತಾಳೆ ಅದನ್ನು ನೆನೆಸ್ಕೊಂಡು. ಅದಕ್ಕೆ ಬ ಇವನು ಸೈಲೆಂಟ್ ಹೇಳ್ತಾನೆ, ಅಲ್ಲ ಅವ್ರು ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ, ನೀನು ನೋಡಿದ್ರೆ ಖುಷಿ ಪಡ್ತಾ ಇದೆಯಲ್ಲ ಏನಕ್ಕೆ ಅಂತ ಕೇಳಿದ್ರೆ, ಅಯ್ಯೋ ನಾನು ಆ ಥರ ಹೇಳಲಿಲ್ಲ, ನಮ್ಮ ಮನೆಯವ್ರಿಗೆ ನಾನು ಯಾವ ರೀತಿ ಬಟ್ಟೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀನಿ ಅಂತ ಅವ್ರು ನಾನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ನಂಗೆ ತುಂಬಾ ಖುಷಿ ಆಯಿತು. ಅವರು ನೋಡು ಪ್ರತಿ ಸಲನೂ ಇದು ಹಾಕೋಬಾರ್ದು ಅಂತ ಹೇಳ್ತಾರೆ. Okay friends, thank you.